ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಮ್ಮ RCB ತಂಡ ಇವತ್ತು KKR ವಿರುದ್ಧ ಪ್ಲೇಯಿಂಗ್ ಲೆವೆನಲ್ಲಿ ದೊಡ್ಡ ಬದಲಾವಣೆ ಮಾಡಿದೆ ಅಂತ ಹೇಳಬೇಕು ಗುರು. ಇವತ್ತು ಮಧ್ಯಾಹ್ನ ಮ್ಯಾಚ್ ಶುರು ಆಗುತ್ತೆ ಅಂತ ಹೇಳಬೇಕು. RCB ತಂಡ ಗೆಲ್ತಾ ಅಥವಾ KKR ತಂಡ ಗೆಲ್ಲುತ್ತೆ ಅಂತ ಕಾಣಿಸ್ ಕಮೆಂಟ್ ಮಾಡಿ ಗುರು. ನಮ್ಮ RCB ತಂಡ ಯಾರನ್ನ ಕುಣಿಸುತ್ತೆ ಇವತ್ತು, ಯಾರನ್ನ ಆಯ್ಕೋತಾರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಇವತ್ತು KKR ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಗುರು. ಸೇಡನ್ನ ತೀರ್ಸ್ಕೊಳ್ಳೋಕ್ಕಿಂತ ಮುಂಚೆ RCB ತಂಡ ಗೆಲುವಿನ ಲಯಕ್ಕೆ ಬರಬೇಕು. ಇವತ್ತು ಗೆಲ್ತು ಅಂತಾರೆ RCB ತಂಡಕ್ಕೆ ಇನ್ನು ಈ ವರ್ಷ ಜೀವಂತ ಉಳಿತಾರೆ ಗುರು. ಪ್ಲೇ ಆಫಲ್ಲಿ ಜೀವಂತ ಉಳಿತಾರೆ. ಇಲ್ಲ ಅಂತಂದರೆ ಟಾಟಾ ಬಾಯ್ ಬಾಯ್ ಆಗುತ್ತೆ RCB ತಂಡ 2024 ಅಂತ ಹೇಳಬೇಕು. RCB ತಂಡ ಇವತ್ತು ಗೆಲ್ಲಲೇಬೇಕು KKR ವಿರುದ್ಧ ಅಂತ ಹೇಳ್ತೀನಿ ಗುರು. ಗೆಲ್ಲಬೇಕು ಅಂತ ಇವತ್ತು ಮ್ಯಾಕ್ಸ್ ಅವರು RCB ತಂಡಕ್ಕೆ ಪರ ಆಡ್ತಾರೆ ಅಂತ ಹೇಳಬೇಕು. ಯಾಕಂದರೆ ಲಾಸ್ಟ್ ಮ್ಯಾಚ್ ಅವರು ರೆಸ್ಟ್ ತಗೊಂಡ್ರು, ಬ್ರೇಕ್ ತಗೊಂಡಿದ್ರು, ನಾನು ಒಳ್ಳೆ ಫಾರ್ಮಲ್ಲಿ ಅಂತ ಅವರು ಬ್ರೇಕ್ ತಗೊಂಡಿದ್ರು. ಆದರೆ ಇವತ್ತು KKR ವಿರುದ್ಧ ಆಡ್ತಾರೆ ಅಂತ ಹೇಳಬೇಕು. ಮತ್ತು will Jacks ಅವರು ಕೂಡ ಚಾನ್ಸ್ ಕೊಡ್ತಾರೆ ಅಂತ ಹೇಳಬೇಕು. RCB ತಂಡ ಇವತ್ತು ಬೌಲಿಂಗಲ್ಲಿ RCB ತಂಡ ಚೇಂಜ್ ಮಾಡಬೇಕು ಅಂತ ಹೇಳ್ತೀನಿ ಗುರು. ಯಶ್ ದಯಾಳ್ ಬದಲಾಗಿ ನಮ್ಮ ಕನ್ನಡಿಗ ಮನೋಜ್ ಹಾಕಿತ್ತು ಅಂತಂದರೆ ಬೌಲಿಂಗು ಮತ್ತು ಬ್ಯಾಟಿಂಗಲ್ಲಿ ಎರಡರಲ್ಲೂ ಕೂಡ ಸ್ಟ್ರೆಂತ್ ಬರುತ್ತೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ ಕಮೆಂಟ್ ಮಾಡಿ ಗೊತ್ತೇ. ಮತ್ತು ಟಾಪ್ ಪ್ಲೇಯರ್ ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಹೊಡ್ತಾ ತಿಂತಿದ್ರೆ ಮತ್ತು ವಿಕೆಟ್ ಕೂಡ ಕೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅವ್ರು ಬಿಡ್ತಾರೆ ವಿಕೆಟ್ ಯಾರು ಕೇಳ್ತಾರೆ ಅಂತ ಹೇಳ್ಬೇಕು. ಇವತ್ತು ಸಿರಾಜ್ ಅವರು ಕೂಡ ಒಳಗೆ ಬರ್ತಾರೆ ಅಂತ ಹೇಳ್ಬೇಕು. ಯಾರು ಬದಲಿಗಪ್ಪ ಅಂತಾರೆ, ಇನ್ಯಾರು ಬದಲಿಗೆ ಬರ್ತಾರೆ ಗುರು? ಯಶ್ ದಯಾಳ್ ಬದಲಿಗೂ ಅಥವಾ ಚಹಾರ್ ಬದಲಿಗೂ ಬರ್ತಾರೆ ಅಂತ ಹೇಳ್ಬೇಕು. ಆ ವ್ಯಕ್ತಿ ಯಾಕೆ ಹಾಕತ್ತಾರೆ, ಚಹಾರ್ ಅವ್ರನ್ನ ಯಾಕೆ ಹಾಕತ್ತಾರೆ ಅಂತ ಗೊತ್ತಾಗಲ್ಲ ಇದುವರೆಗೆ ಅಂತ ಹೇಳ್ಬೇಕು. ಯಾಕಂತಾರೆ ಅವರು ಬ್ಯಾಟಿಂಗಲ್ಲೂ ಕೂಡ ಅಷ್ಟೊಂದೇನು ಆಡ್ತಿಲ್ಲ, ಬೌಲಿಂಗಲ್ಲೂ ಕೂಡ ಆಡ್ತಿಲ್ಲ. ಅದು ಸುಮ್ಮನೆ ಚಾನ್ಸ್ ಕೊಡ್ತಾ ಇದ್ದಾರೆ ನಮ್ಮ RCB ತಂಡ ಅಂತ ಹೇಳ್ಬೇಕು. ಅವ್ರಿಗೆ ಕೊಟ್ಟರೆ ಎರಡು ಚಾನ್ಸ್ ನಮ್ಮ ಕನ್ನಡಿಗ ಮನೋಜ್ ಅವ್ರಿಗೆ ಕೊಟ್ಟಿತ್ತು ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಗುರು. ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ RCB ತಂಡ ಪ್ಲೇಯಿಂಗ್ ಲೆವೆಲ್ ಯಾವ ರೀತಿ ಬದಲಾವಣೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಗೆಲ್ಲುತ್ತೆ ಇವತ್ತು KKR ವಿರುದ್ಧ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಲಾಸ್ಟ್ ಮ್ಯಾಚ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೋತಿದ್ದು ಅವರ ವಿರುದ್ಧ ಅಂತ ಹೇಳ್ಬೇಕು. ಈಗ ಆ ಸೇಡ್ನ ವಾಪಸ್ ಹಾಗೇ ಅಂತ ಕೊಡಬೇಕು ಅಂತ ಹೇಳ್ತೀನಿ ಗುರು. ಆದರೆ ಅವರ ಬ್ಯಾಟಿಂಗ್ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ ಗುರು. ಇವತ್ತು ಇನ್ನೊಂದು ದಾಖಲೆ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಆ ರೀತಿ ಆಗಬಾರ್ದು. ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಸಿರಾಜ್ ಮಿಯಾ ಅವರು ಹಳೆ ಫಾರ್ಮ್ಗೆ ಬರಲಿ ಅಂತ ಬಯಸೋಣ. ಟಾಟಾ ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ತಪ್ಪಿರೋ ಮುಂದಿನ ಸಲ ಕಪ್ ನಮ್ಮದೇ ಗುರು. ಹೊಡಿತೀವಿ, ಹೊಡಿಲೇಬೇಕು. ಅತಿ ಶೀಘ್ರದಲ್ಲೇ ಒಂದು ಕಪ್ಪು ನಮ್ಮ ಹೆಸರಿಗೆ ಬರಲಿದೆ ಗುರು. ಮೆನ್ಸ್.